ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಏನೋ ಒಂದು ಬದಲಾವಣೆ ಬರ್ತಾ ಉಂಟು. ಅದು ನಿಮ್ಮ ಪ್ರೀತಿಯ ವಿಷಯದಲ್ಲಿ ಇರ್ಬೋದು, ನಿಮ್ಮ ಸಂಬಂಧದಲ್ಲಿ ಇರ್ಬೋದು, ಅಥವಾ ನೀವು ಮಾಡುವಂತಹ ಕೆಲಸದಲ್ಲಿ ಇರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ರಿಲೇಟೆಡ್ ಏನು. ಸೊ ಈ ಬದಲಾವಣೆಯಿಂದ ಏನೆಲ್ಲ ನಿಮಗೆ ಅಂದರೆ, ಇವಾಗ ಕೆಲವರಿಗೆ ಇಲ್ಲಿ ಸಪ್ರೇಷನಲ್ಲಿದ್ದೀರಾ, ಬ್ರೇಕಪ್ ಆಗಿದೆ. ಸೊ ನಮ್ಮವ್ರು ನನ್ನ ಜೊತೆ ಚೆನ್ನಾಗಿ ಮಾತನಾಡ್ತಾ ಇಲ್ಲ, ನನ್ನ ಹುಡುಗಿಗೆ ನನ್ನ ಭಾವನೆ ಅರ್ಥ ಆಗ್ತಾ ಇಲ್ಲ, ನನ್ನ ಹುಡುಗನಿಗೆ ನನ್ನನ್ನು ನೋಡಿದರೆ ಆಗಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ನಾನೇನು ತಪ್ಪು ಮಾಡಿಲ್ಲ, ಬಟ್ ಇದು ಯಾಕೋ ನನ್ನ ಮನಸ್ಸಿಗೆ ತುಂಬ ನೋವು ಕೊಡ್ತಾ ಉಂಟು, ತಪ್ಪೇ ಮಾಡಿಲ್ಲ ನಾನು, ಅದನ್ನು ಈ ಥರ ಏನಕ್ಕೆ ನನಗೆ ಈ ರಿಲೇಷನ್ಶಿಪ್ಪಲ್ಲಿ ಇಷ್ಟು ನೋವಾಗ್ತಾ ಉಂಟು. ನೋಡಿ, ನೀವು ನಮ್ಮ ಚಾನಲ್ಗೆ ಜಾಯ್ನ್ ಆಗೋದ್ರಿಂದ ಸೊ ಅಲ್ಲಿ ನಾನು ಸಪ್ರೇಟಾಗಿ ನಿಮಗೆ ವೀಡಿಯೋಸ್ ಹಾಕ್ತೇನೆ, ಹಾಗೆಯೇ ಪರ್ಸ್ನಲ್ ರೀಡಿಂಗ್ ಕೂಡ ಮಾಡಿರ್ತೇನೆ. ನಿಮಗೆ ಕರೆಂಟ್ ಸಿಚುವೇಷನಲ್ಲಿ ಏನು ಪ್ರಾಬ್ಲಮ್ ಉಂಟು, ಏನು ಪ್ರಾಬ್ಲಮ್ ಸಾಲ್ವ್ ಆಗಬೇಕು, ಅಥವಾ ಆಸೆ ಕೋರಿಕೆ ರಿಲೇಟೆಡ್ ಆಗಿ ಕೂಡ ನಾನು ನಿಮಗೆ ಅಲ್ಲಿ ಪರ್ಸ್ನಲ್ ಆಗಿ ಗೈಡ್ ಮಾಡ್ತೇನೆ. ಸೊ ನೀವು ಇಲ್ಲಿ ಜಾಯ್ನ್ ಆಗಲಿಕ್ಕೆ ಪೇ ಮಾಡಬೇಕಾಗುತ್ತೆ. ಸೊ 159 ಹಾಗೆಯೇ 199, 299 ಅಂತ ಇರುತ್ತೆ. ಸೊ ಪ್ರಾಬ್ಲಮ್ ಸಾಲ್ವಿಂಗ್ ಹಾಗೆಯೇ problem solving with mantra, problem solving with ತಂತ್ರ ಅಂತ. ಸೊ ನಾನಲ್ಲಿ ನಿಮಗೆ ಸಪ್ರೇಟಾಗಿ ವೀಡಿಯೋಸ್ ಮಾಡಿ ಹಾಕ್ತೇನೆ. ನೀವು ಏನೇ ಒಂದು ಪ್ರಶ್ನೆ ಕೇಳಿದ್ರೂ ನಾನಲ್ಲಿ ಬೇಗ ನಿಮಗೆ ರಿಪ್ಲೈ ಮಾಡ್ತೇನೆ. ಸೊ ನಿಮ್ಮ ಕಮೆಂಟ್ಸ್ ನನಗೆ ಬೇಗ ಕಾಣಿಸುತ್ತೆ, ಹಾಗೆಯೇ ಅದು ಹೈಡ್ ಆಗಿರುತ್ತೆ, ಬೇರೆ ಯಾರಿಗೂ ಕೂಡ ನಿಮ್ಮ ಮತ್ತು ನನ್ನ ಮಧ್ಯೆ ಬಿಟ್ಟು. ಸೊ ಬೇರೆ ಯಾರಿಗೂ ನೀವು ಏನು ಕೇಳಿರ್ತೀರ, ನಾನೇನು ರಿಪ್ಲೈ ಮಾಡಿರ್ತೀನಿ, ಸೊ ಅದು ನಮ್ಮಿಬ್ಬರ ಮಧ್ಯೆ ಇರುತ್ತೆ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ನೀವು ಸಪ್ರೇಟಾಗಿ ನಿಮಗೆ ಗೈಡ್ಲೈನ್ಸ್ ಬೇಕು ಅಂದರೆ, ಮಾರ್ಗದರ್ಶನ ಬೇಕು, ಸೊ ಏನಾದರೂ ಕೇಳಲಿಕ್ಕಿದ್ರೆ ಅಲ್ಲಿ ನೀವು ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ಸ್ ಪಕ್ಕದಲ್ಲಿ ಜಾಯಿನ್ ಬಟನ್ ಅಂತ ಇರುತ್ತೆ. ನಾನು ಯಾರಿಗೂ ಅರ್ಥ ಆಗ್ತಾ ಇಲ್ಲ, ನನಗೆ ಯಾರೂ ಇಲ್ಲ ಅನ್ನುವ ಮನಸ್ಥಿತಿಯಲ್ಲಿ ನೀವಿದ್ದರೆ ನಿಮ್ಮ ಲೈಫಲ್ಲಿ ಮುಂದೆ ಏನೊಂದು ಬದಲಾವಣೆ ಬರ್ತಾ ಉಂಟು, ನಿಮ್ಮ ಜೀವನದಲ್ಲಿ ಏನೋ ಒಂದು ಎನ್ಲೈಟ್ಮೆಂಟ್ ಅನ್ನೋದು, ಸೊ ಹೊಸ ಬೆಳಕನ್ನು ಏನು ನೀವು ನಿರೀಕ್ಷೆ ಮಾಡ್ಬೋದು ಅಂತ ನೋಡುವ. ಪ್ರಾರ್ಥನೆಯನ್ನು ಮಾಡಿ. ಇಲ್ಲಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಹೆಸರನ್ನು ಹೇಳಿಬಿಟ್ಟು ಕರೆಂಟ್ ಸಿಚುವೇಷನಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ಪ್ರಶ್ನೆ ಕಾಣ್ತಾ ಉಂಟು, ಅದನ್ನು ಕೂಡ ಫೋಕಸ್ ಮಾಡಿ ಪ್ರಾರ್ಥನೆಯನ್ನು ಮಾಡಿ ನೋಡುವ. ನಿಮ್ಮ ಸಂಬಂಧದಲ್ಲಿ ಏನೋ ಒಂದು ಬದಲಾವಣೆಯನ್ನು ನಿರೀಕ್ಷೆ ಮಾಡ್ಬೋದು, ಹೊಸ ಅಧ್ಯಾಯ ನಿಮ್ಮಲ್ಲಿ. ಸೊ ಏನಾಗುತ್ತೆ ಏನು ಅಂತ ನೋಡುವ ಚೇಂಜಸ್. ಇಲ್ಲಿ ಒಂದು ರೀತಿಯಲ್ಲಿ ನೀವು ಅಂದರೆ ಲೈಫಲ್ಲಿ ಏನೋ ಒಂದು ಅಂದ್ಕೊಳ್ತಾ ಇದ್ದೀರಾ, ಏನನ್ನ ಪಡೀಲಿಕ್ಕೆ ತುಂಬ ಹೋರಾಟ ಮಾಡ್ತಾ ಇದ್ದೀರಾ. ಅದು ಜಾಬ್ ಇರ್ಬೋದು, ಪ್ರೀತಿ ಇರ್ಬೋದು, ಅಥವಾ ಕಮಿಟ್ಮೆಂಟ್ ಇರ್ಬೋದು, ನೀವು ಇಷ್ಟಪಡುವಂತಹ ವ್ಯಕ್ತಿ ಇರ್ಬೋದು. ಸೊ ಏನೋ ಒಂದು ನಿಮ್ಮ ಮನಸ್ಸಿನಲ್ಲಿ ತುಂಬ ಸಮಯದಿಂದ ನಿಮಗೆ ಅದರ ಮೇಲೆ ಪ್ರೀತಿ, ವ್ಯಾಮೋಹ, ಸೊ ಏನೋ ಒಂದು ನಿಮಗೆ ಸೊ ಬೇಕಿದ್ದದ್ದನ್ನು ನೀವು ಪಡೆಯುವಂತಹ ಪ್ರಯತ್ನದಲ್ಲಿ ತುಂಬ ನೊಂದ್ಕೊಂಡಿದ್ದೀರಾ, ಸಮಸ್ಯೆಯನ್ನು ಮಾಡ್ಕೊಂಡಿದ್ದೀರಾ. ಆದ್ರೂ ನೀವು ಆ ಪ್ರಯತ್ನವನ್ನು ಬಿಟ್ಟಿಲ್ಲ. ಇಲ್ಲಿ ಒಂದು ರೀತಿಯಲ್ಲಿ ನಿಮ್ಮ ಜೀವನ ಬದಲಾವಣೆ ಆಗುತ್ತೆ. ಈ ಬದಲಾವಣೆ ಅನ್ನೋದು ತುಂಬ ದೊಡ್ಡ ಮಟ್ಟದಲ್ಲಿರುತ್ತೆ, ಸಣ್ಣ ಮಟ್ಟದಲ್ಲಿರಲ್ಲ. ಪೇನ್ಫುಲ್ ಸಿಚುವೇಶನ್ ಇರ್ಬೋದು, ಕೆಲವೊಂದು ಮಾತುಗಳನ್ನು ಈ ಬದಲಾವಣೆಯಲ್ಲಿ ನೀವು ಕೇಳಬೇಕಾಗಿ ಬರುತ್ತೆ. ಅಂದರೆ ಇಲ್ಲಿ ಒಂದು ರೀತಿಯಲ್ಲಿ ರಿಲೇಷನ್ಶಿಪ್ಪಲ್ಲಿ ಇದ್ದವರಿಗೆ ಸೊ ಬ್ರೇಕಪ್ ಆಗಿದೆ, ಸಪ್ರೇಷನ್ ಆಗಿದೆ, ಅವರಿಗೆ ನನ್ನನ್ನು ನೋಡಿದರೆ ಆಗಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ಸೊ ಇವಾಗ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ನೀವು ಅಂದ್ಕೊಳ್ತಾ ಇದ್ದರೆ, ಸೊ ಲೈಫಲ್ಲಿ ಅವರು ರಿಟರ್ನ್ ಬರ್ತಾರೆ. ಬಟ್ ಇದೊಂದು ಅಷ್ಟು ಸುಲಭದಲ್ಲಿ ಇದು ಬದಲಾವಣೆ ಆಗಲ್ಲ, ಬರ್ತಾರೆ 100%. ಸೊ ಸ್ವಲ್ಪ ಪೇನ್ಫುಲ್ ಸಿಚುವೇಶನ್ ಕೆಲವೊಂದನ್ನು ನೀವು ಫೇಸ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಯಾರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಯಾರ ಒಬ್ಬರ ಮಾತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಎಲ್ಲನೂ ಆಗುತ್ತೆ. ಸಕ್ಸಸ್ ಇರ್ಬೋದು, ನೇಮ್ ಇರ್ಬೋದು, ಫ್ರೇಮ್ ಇರ್ಬೋದು, ಅಥವಾ ಪ್ರೀತಿ ಇರ್ಬೋದು, ಎಲ್ಲನೂ ಒಂದು ಕರೆಕ್ಟ್ ಟೈಮಲ್ಲಿ, ಕರೆಕ್ಟ್ ಸಿಚುವೇಶನಲ್ಲಿ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. ಇಲ್ಲಿ ಸ್ವಲ್ಪ ನೀವು ಧೈರ್ಯವಾಗಿರಬೇಕು. ಯಾರೇ ಏನೇ ಹೇಳಿದ್ರು ಸ್ವಲ್ಪ ಮೌನದಿಂದ ಇರಬೇಕು. ಕರೆಕ್ಟ್ ಒಮ್ಮೆಲೆ ಆ್ಯಕ್ಷನ್ ತಗೊಳ್ಬೇಡಿ, ಒಮ್ಮೆಲೆ ಎದುರು ಮಾತನಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ಅಂದರೆ ಪೇನ್ಫುಲ್ ಸಿಚುವೇಶನ್ ಅಂತ ಹೇಳಿದೆ. ಸೊ ನೀವು ಒಂದು ಮಾತನಾಡಿದ್ರಲ್ಲಿ ಅಪಾರ್ಥ ಆಗುವಂತಹ ಸಾಧ್ಯತೆಗಳುಂಟು. ಅದಕ್ಕೆ ಸಾಧ್ಯವಾದಷ್ಟು ನಿಮ್ಮನ್ನು ನೀವು ಕೂಲಾಗಿರಲಿಕ್ಕೆ ಪ್ರಯತ್ನ ಪಡಿ. ಹೇಳುವವರು ಹೇಳ್ತಾನೆ ಇರ್ತಾರೆ, ನಿಮ್ಮ ಮನಸ್ಸಿಗೆ ನೋವು ಮಾಡುವವರು ಮಾಡ್ತಾನೆ ಇರ್ತಾರೆ. ಬಟ್ ನೀವೇನಂತ ನಿಮಗೆ ಗೊತ್ತುಂಟು, ನಿಮ್ಮ ಇಷ್ಟ ದೇವದೇವರಿಗೆ ಗೊತ್ತುಂಟು. ಆ ಒಂದು ಮಾತನ್ನು ಯಾವಾಗಲೂ ನಾನು ಹೇಳಿದ್ದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಇಲ್ಲಿ ಕೆಲವೊಂದನ್ನು ನಾವು ಪಡೆಯಬೇಕಿದ್ರೆ ಕೆಲವೊಂದನ್ನು ಕಳ್ಕೊಳ್ಬೇಕಾಗುತ್ತೆ, ಮತ್ತು ಕೆಲವೊಂದು ನೋವುಗಳನ್ನು ಸಹಿತ ಅನುಭವಿಸಬೇಕಾಗುತ್ತೆ. ಇಲ್ಲಿ ಒಂದು ರೀತಿಯಲ್ಲಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನೆಗೆಟಿವ್ ಎನರ್ಜಿಯಲ್ಲಿದ್ದೀರಾ, ಕೆಲವರು ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ, ಏನು ಮಾಡಬೇಕು, ಜೀವನ ಇಷ್ಟೇನಾ, ನನ್ನ ಭವಿಷ್ಯ ಇಷ್ಟೇನಾ, ನನ್ನ ಇಷ್ಟಕ್ಕೆ ಮಾತ್ರ ಸೀಮಿತನಾ ನನ್ನ ಜೀವನದಲ್ಲಿ ಅಂದರೆ ನೀವು ತುಂಬ ದುಃಖ ಪಡ್ತಾ ಇದ್ದೀರಾ ಇಲ್ಲಿ. ಅಂದರೆ ಒಂದು ರೀತಿಯಲ್ಲಿ ನಿಮ್ಮನ್ನು ನೀವು ಮರ್ತಿದ್ದೀರಾ, ನೀವು ಯಾರು, ಮುಂಚೆ ಹೆಂಗಿದ್ರಿ ನೀವು, ಎಷ್ಟೋ ಪ್ರೀತಿ ಮಾಡಿದಾಗ ಹೆಂಗಿದ್ರಿ, ರಿಲೇಷನ್ಶಿಪ್ಪಲ್ಲಿ ಹೆಂಗಿದ್ರಿ, ಸೊ ಆವಾಗ ನೀವು ಚೆನ್ನಾಗಿದ್ರಿ ತುಂಬ. ಅಂದರೆ ಒಂದು ರೀತಿಯಲ್ಲಿ ನೀವು ಹೈಫೈ ಲೆವೆಲಲ್ಲಿದ್ರಿ ನಿಮ್ಮ ಲೆವೆಲಲ್ಲಿ. ಸೊ ಬಟ್ ಇವಾಗ ನೀವು ತುಂಬ ಡಲ್ ಆಗಿದ್ದೀರಾ, ನಿಮ್ಮ ಬಗ್ಗೆ ನಿಮಗೆ ಆಸೆ ಅನ್ನೋದೇ ಇಲ್ಲ.
ಇಲ್ಲಿ ಒಂದು ರೀತಿಯಲ್ಲಿ ನೀವು ತುಂಬ ಡಿಪ್ರೆಷನ್ಗೆ ಹೋಗಿದ್ದೀರಾ, ಸ್ಟ್ರೆಸ್ನಲ್ಲಿದ್ದೀರಾ. ನಿಮ್ಮನ್ನು ನೀವು ಸಂತೋಷಪಡಿಸಬೇಕು, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕು, ನಿಮ್ಮನ್ನು ನೀವು ಪ್ರೀತಿಸಬೇಕು. ಆವಾಗ ನಿಮ್ಮ ಪ್ರೀತಿ ರಿಟರ್ನ್ ಬರುತ್ತೆ. ನಿಮಗೆ ಏನು ಮಾಡಬೇಕು ಅನ್ನೋದನ್ನು ಕೂಡ ನಾನಿಲ್ಲಿ ಹೇಳಿರ್ತೇನೆ. ಅದರ ಪ್ರಕಾರ ನೀವು ಸ್ವಲ್ಪ ಕೆಲವೊಂದು ಸ್ಟೆಪ್ಪನ್ನು ತಗೊಂಡು ಹೋಗ್ತಾನೆ ಇರಬೇಕಾಗುತ್ತೆ. ಅಂದರೆ ಒಮ್ಮೆಲೆ ಚೇಂಜ್ ಆಗಬೇಕು ಅಂತ ಹೇಳಿದರೆ ಅದು ಕಷ್ಟನೇ. ನಮ್ಮ ಮನಸ್ಸಿರ್ಬೋದು, ನಮ್ಮ ಬಾಡಿ ಇರ್ಬೋದು, ಅದು ತಗೊಳ್ಳಲ್ಲ ಒಮ್ಮೆಲೆ ಚೇಂಜ್ ಆಗಲಿಕ್ಕೆ, ಮೈಂಡ್ ಇರ್ಬೋದು. ಸೊ ಹಾಗಾಗಿ ನಿಮ್ಮನ್ನು ನೀವು ಪ್ರೀತಿಸಬೇಕು. ನೋಡಿ, ಪೇನ್ಫುಲ್ ಸಿಚುವೇಶನ್ಸ್ಗಳು ನಡೆದಿರುತ್ತೆ, ನೋವು ಆಗುತ್ತೆ, ಮನಸ್ಸಿಗೆ ನೋವು ಕೊಟ್ಟಿರ್ತಾರೆ. ಹಾಗಂತ ಅದನ್ನೇ ನಾವು ಆಲೋಚನೆ ಮಾಡ್ತಾ ಇದ್ದರೆ ಇನ್ನೂ ಕೂಡ ನಮಗೆ ನಾವೇ ನೋವನ್ನು ತಂದುಕೊಂಡ ಥರ ಆಗುತ್ತೆ. ಬೇರೆಯವರು ನೋವು ಮಾಡಿರುತ್ತಾರೆ, ಅದು ಬೇರೆ ರೀತಿ. ಪುನಃ ನಾವೇ ನಮಗೆ ನಾವೇ ನೋವು ಮಾಡಿಕೊಂಡ್ರೆ ಸೊ ಜೀವನಕ್ಕೆ ಬೆಲೆ ಇರೋದಿಲ್ಲ. ನೋಡಿ, ನಿಮ್ಮ ಜೀವನ ಸುಧಾರಿಸುತ್ತೆ. ಒಂದಿಲ್ಲಿ ನೋಡಿ, ಹೊಸ ಬೆಳಕು ಅನ್ನೋದು, ಹೊಸ ಟ್ರಾನ್ಸ್ಫಾರ್ಮೇಷನ್ ಅನ್ನೋದು ನಿಮ್ಮ ಜೀವನದಲ್ಲಿ ಬರುತ್ತೆ. ಅದು ಸ್ವಲ್ಪ ಪೇನ್ಫುಲ್ ಸಿಚುವೇಶನ್ ಆಗಿರುತ್ತೆ, ಬಟ್ ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ನೋಡಿ, ನೀವು ಅಂದ್ಕೊಳ್ತೀರ ನನ್ನ ಜೀವನ ಇಲ್ಲ ಹಿಂಗೇನೆ ಇರುತ್ತೆ, ಚೇಂಜ್ ಆಗಲ್ಲ, ಎಲ್ಲರೂ ಖುಷಿಯಾಗಿದ್ದಾರೆ, ನನಗೆ ಮಾತ್ರ ಈ ಥರ ಕಷ್ಟ ಅಂತ. ಇಲ್ಲ, ಇಲ್ಲಿ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಬದಲಾವಣೆಗಳು ಬರುತ್ತೆ. ನಾವು ಎಲ್ಲದಕ್ಕೂ ರೆಡಿಯಾಗಿರಬೇಕು. ಇಲ್ಲಿ ನೀವು ಅತಿಯಾಗಿ ಪ್ರೀತಿ ಮಾಡಿದ್ದೀರಾ, ಅಂದರೆ ತುಂಬ ಹಚ್ಕೊಂಡಿದ್ದೀರಾ. ಇದೇ ಎಲ್ಲ ಒಂದು ಕಡೆ ನಿಮ್ಮನ್ನು ಈ ಪರಿಸ್ಥಿತಿಗೆ, ಅಂದರೆ ಕೆಲವು ಸ್ಟ್ರೆಸ್ನಲ್ಲಿದ್ದೀರಾ ತುಂಬ, ಅಂದರೆ ಜೀವನವೇ ಬೇಡ, ಮುಗ್ದೋಯ್ತು, ಆ ಥರ ಸಿಚುವೇಶನಲ್ಲಿದ್ದೀರಾ. ಬಟ್ ಸಡನ್ನಾಗಿ ಇಲ್ಲಿ ಒಂದು ರೀತಿಯಲ್ಲಿ ಬಿರುಗಾಳಿ ಅಂತ ಹೇಳಲಿಕ್ಕಾಗಲ್ಲ. ಸೊ ಬಿರುಗಾಳಿ ಆದ್ರೂ ಅದು ಒಂದು ರೀತಿಯ ಸಿಹಿಗಾಳಿಯ ಥರ ನಿಮ್ಮ ಲೈಫಲ್ಲಿ ಚೇಂಜ್ ಆಗುತ್ತೆ. ಒಂದು ದೊಡ್ಡ ಮಟ್ಟದಲ್ಲಿ ನಿಮ್ಮ ಜೀವನದಲ್ಲಿ ಅಪ್ಕಮಿಂಗ್ ಡೇಸ್ನಲ್ಲಿ ಒಂದು ರೀತಿಯಲ್ಲಿ ಸಂತೋಷ, ಒಂದು ರೀತಿಯ ಸೆಲೆಬ್ರೇಷನ್ ಅನ್ನೋದು ಬರುತ್ತೆ. ನೀವು ಎಲ್ಲದಕ್ಕೂ ರೆಡಿಯಾಗಿರಬೇಕಾಗುತ್ತೆ. ನನ್ನಿಂದ ಇದು ಸಾಧ್ಯನಾ, ನನ್ನ ಜೀವನ ಇಷ್ಟೇ ಅಂತ ನೀವು ಅಲ್ಲಿಗೇನೆ ಫುಲ್ ಸ್ಟಾಪ್ ಹಾಕಿರಬಾರದು. ಏನಕ್ಕಂದರೆ ಸೊ ಜೀವನ ಅನ್ನೋದು ನಿಂತ ನೀರಲ್ಲ, ಅದು ಹರಿಯುವ ನದಿ. ಅದು ಪ್ರತಿ ಸೆಕೆಂಡ್ ಹರಿತಾನೇ ಇರುತ್ತೆ, ಚೇಂಜ್ ಆಗ್ತಾನೆ ಇರುತ್ತೆ, ಟರ್ನ್ಸನ್ನು ತಗೊಳ್ತಾನೆ ಇರುತ್ತೆ. ಸೊ ಇದೇ ನನ್ನ ಜೀವನ ಅಂತ ಯಾವತ್ತೂ ನೀವು ಫಿಕ್ಸ್ ಆಗಬೇಡಿ. ನಮ್ಮವರು ಬರಲ್ಲ, ನನ್ನ ಹುಡುಗಿ ನನ್ನನ್ನು ಇಷ್ಟಪಡಲ್ಲ, ಇಲ್ಲ ನಮ್ಮ ಹುಡುಗನಿಗೆ ನಾನಂದರೆ ಇಷ್ಟ ಇಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ಇನ್ನು ಯಾವತ್ತು ಬರ್ತಾರೆ ಅವರು. ಸೊ ಇಲ್ಲಿ ಒಂದು ಬದಲಾವಣೆ ಅನ್ನೋದು ನಿಮ್ಮ ಜೀವನದಲ್ಲಿ ಬೆಳಕನ್ನು ತರುತ್ತೆ. ನೀವು ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು, ನಿಮ್ಮ ಪ್ರೀತಿಯ ಮೇಲೆ ನಿಮಗೆ ನಂಬಿಕೆ ಇರಬೇಕು. ನೀವು ಏನು ಮಾಡ್ತೀರಾ ಪ್ರಾರ್ಥನೆ, ಅದರ ಮೇಲೆ ನಿಮಗೆ ನಂಬಿಕೆ ಇರಬೇಕು.
ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸನಲ್ ಪ್ರಾರ್ಥನೆಯನ್ನು ಮಾಡ್ತೀನಿ. ಧೈರ್ಯವಾಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ. ಜೀವನ ಅನ್ನೋದು ತುಂಬ ಪವಿತ್ರವಾದದ್ದು. ಸೊ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಖುಷಿ ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.